ಯಾವ ತಾಯಿ ಸೇವೆ ಮಾಡ್ತಾನಲ್ಲ ಅವ ಅಟ್ಟ ತಾಯಿ ಮಗ, ಇರ್ಲಿಕ್ಕಂದ್ರ ಅವ ನಾಯಿ ಮಗ ಅಂತ ಹೇಳ್ತಾರ ಯಾವ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರ ಮಾತು ಹೇಳ್ತಿದ್ರು ಇದನ್ನ.
ಅವ ತಾಯಿ ಮಗ. ಹಾ. ಕವಿಗಳ. ಹೌದು.
ಅವರಿಗೆ ಚೊಚ್ಚಲ ಮಗಳನ್ನ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರಿಗೆ ಯಾವ ತೀರಿ ಹೋಗ್ಯಾರಂದ್ರು ಸಹಿತ ಗಡಿಯಾಳದವ.
ಹಾ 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 ಅದಾವ.
ಒಂದು ಕತಿ ಹೇಳಿದವ.
ಏನತ್ತ?
ಅಕ್ಕ ತಂಗಿಯಾರ ಇದ್ರತ್ತ, ಗಡಿಯಾಳ ಬಿದ್ದಿತ್ತತ್ತ ನೀರಾಗ ಒಂದು ವರ್ಷ ಆಗಿತ್ತತ್ತ.
ಹಾ. ಹಾ.
ಆಕಿ ಸುಳ್ಳ ಹೇಳ್ತಿದ್ರತ್ತ ಅವ್ರು ಬರೇ.
1 ಲಾಖ ಸುಳ್ಳು ಹೇಳ್ತಾಳತ್ತಾಕಿ.
ಗಡಿಯಾಳ ನೀರ್ನ್ಯಾಗ ಬಿದ್ರ ಬಾದಾಗತೈತಿ, ಅದು ಚಾಲೋ ಇತ್ತತ್ ಹೇಳ್ತೀರಿ ನೀವು ಹೆಣ್ಣು ಹಾಡವ್ರ, ನೀವು ಸುಳ್ಳದಿರಿ ಅಂತ ಹೇಳ್ತಾನವ.
ಹಾ. ಹಾ. ಅಲ್ಯಾಬಾಕಿ ಹೋಗಿ ಚಾವಿ ಕೊಡ್ತೀಳತ್ತ ಅದಕ್ಕೆ.
ಹುಚ್ಚ ಪ್ಯಾಲಿ ಲಕ್ಷ್ಮಣ, ಈಗ ವಾಟರ್ ಪ್ರೂಫ್ ಗಡಿಯಾಳ ಬಂದಾವ, ನೀರ್ನ್ಯಾಗ ಬಿದ್ರು ಚಾಲೂನ ಇರ್ತಾವ ಅವ.
ಹಾ. ಹಾ.
ಯಾಕ್ರಿ ಗಡಿಯಾಳ ಎಂತ ಬಂದಾವು? ಗಡಿಯಾಳ ಮ್ಯಾಗ ನೀರು ಸುರ್ವಿದ್ರು ಗಡಿಯಾಳ ಚಾಲೂನ ಇರ್ತೈತಿ.
ಖರೆ ನೀರಾಗ ಒಬ್ಬಾಕಿ ಕೂತ ಚಾಲು ಕೊಡ್ತೀಯ, ಚಾವಿ ಕೊಡ್ತೀಳತ್ತ.
ಹಾ, ನೀರ
ಅದಕ್ಕ
ಏನು ನೀ ಚಾವಿ ಕೊಡು ಇವಂಗ.
ಇವಂಗ.
ಮತ್ತೆ ಇವನ್ ಗಡಿಯಾಳ ಬಂದ್ ಬೀಳಲ್ದಂಗ.
ಮತ್ತ ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾನ?
ಸೀರಿ ಶರ್ಗ ಹರಿದಳತ್ತ ದ್ರೌಪದ.
ಹಾ, ಮುತ್ತಿನ
ಸೀರಿ ಶರ್ಗ ಹರದ್ರ ಅದು ಎಂತದ?
ಹಾ.
ಮುತ್ತಿನ ಸೀರಿ ಶರಗಿತ್ತತ್ತ.
ಹೌದೌದು.
ಯಾವ ಪುರಾಣದೊಳಗೆ ಸಿಕ್ಕೈತಿ ನಿನಗ ಮುತ್ತಿನ ಶರಗಿತ್ತತ್ ಹೇಳಿ?
ಅವ ಅಂದಾಜ್ ಮೇಲೆ ಮಾತಾಡ್ತಾನ ಬಿಡ, ಅವನ್ ಏನ್ ಮಾಡ್ತೀವಿ.
ಡೂಪ್ಲಿಕೇಟ್ ಮಾತಾಡಬೇಡ, ಕತ್ತಿ ನನ್ನ ಕೈಯಾಗ ಲತ್ತಿ ತಿಂದಿ.
ಹಾ, ಶರ್ಗ ಯಾವಾಗ ಹರಿತಾರ?
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣದಾಳ ಕತ್ತಿಗೆ ಲತ್ತಿ ಪೆಟ್ಟ.
ಹಾ ಹಾ. ಹೌದೌದು.
ವಿಚಾರ ಮಾಡ್ರಿ, ಮುತ್ತಿನ ಶರಗಿತ್ತಂದ್ರ ನೀರ್ನ್ಯಾಗ ಹೋಗದ್ರ ಮುತ್ತ ನೀರಿಗೆ ವಾಜ್ಯಾಗಿ ನೀರ್ನ್ಯಾಗ ಮುಣುಗ್ತೈತಿ, ಅದ ತೇಲ್ಕೋತ್ ಹೋಗಂಗಿಲ್ಲ.
ಹಾ. ಹಾ. ಮುಣಗ್ತೈತಿ. ಇಲ್ಲ ಇಲ್ಲ.
ದುರ್ವಾಸ ಋಷಿ ಕೂತಿದ್ ನೀರಾಗ, ಸೀರೆ ಬಿಟ್ಟ ಸೀರೆ ತೇಲ್ಕೋತ್ ಹೋಗೈತಿ.
ನೀರಾಗ. ಹಾ.
ಮುತ್ತಿದ್ದು ಅಂದ್ರೆ ಅದು ತೇಲ್ತಿತ್ತನ, ಮುಣುಗುತ್ತಿತ್ತ.
ಹಾ. ಖರೆ ಐತ್ಲ.
ಅದು ಮುತ್ತಿನ ಸೀರೆ ಅಲ್ಲ, ಪಿತಾಂಬರಕ್ಕೆ ಹುಟ್ಟಿರುವಂತ ಸೀರೆ ಇತ್ತದ.
ಹಾ. ಪೀತಾಂಬ್ರ. ಹೌದು.
ನಾವೀಗ ನಾನಾ ತರ ಹೆಸರು ಇಡ್ತೀವ, ಶಾಲು ಅತ್ತೀವ, ಮತ್ತ ಮೇಲಾಗಿ ನೌಸಾಡಿ ಅತ್ತೀವ, ನವಾರಿ ಅತ್ತೀವ.
ಹಾ. ಹಾ. ಒಟ್ಟು ಬಿಟ್ಟಾಳಾಕಿ.
ಸೀರೆ ಬಿಟ್ಟಾಳ.
ಹಾ.
ಸೀರೆ ಸೆರಗ ಹರದ್ರ ಮುತ್ತೋತನ ಹೋಗ್ತೈತತ್ರಿ.
ಹೌದು ಹೌದ್ರಿ.
ದ್ರೌಪದ ಸೀರೆ ಸೆರಗ ಹರದಾಳು, ಆಕಿ ಮುತ್ತೋತನ ಹೋಗ್ತೈತಿ ಅಂತ ಹೇಳಿದಿ.
ಹಾ. ಹೇಳ್ಯಾನ.
ನಿನಗೆ ಯಾವ ಸಾಲಿ ಕಲಿಸ್ಯಾನೋ, ನಿನಗೆ ಹಿಂಗ ಹೇಳತ್ ಯಾವ ಕಲಿಸ್ಯಾನ್ಲ, ಮೊದಲು ಅವನು ತಗೊಂಡು ಬಾ ಇಲ್ಲಿ ನನ್ನ ಮುಂದೆ.
ಹಾ. ಯಾಕ?
ನಿನಗೆ ಯಾವ ಕಲಿಸ್ಯಾನ ನೋಡಿ ಇದನ್ನ ಹಾಡ್ಕಿ, ಅವನು ಕರ್ಕೊಂಡು ಬಾ ಇಲ್ಲಿ. ಮೊದಲು ಅವನು ನೋಡ್ತಾನ ಒಂದು ಗಜ.
ಇವ್ ಕಲಿಸ ಸತ್ತಾನವ.
ಸತ್ತಾನು.
ಹಾ.
ಅದಕ್ಕ ಈ ಮಗ ಇಟ್ಟು ಒದರ್ಲತ್ತೇನ. ಅದಕ್ಕ ಸೀರೆ ಸೆರಗ ಯಾವಾಗ ಮದುವೆ ಆದ ಬಳಕ ಸೀರೆ ಸೆರಗ ಹರದ್ರಂದ್ರ ಮುತ್ತೋತಾನ ಹೋತ.
ಮತ್ತೈತಾನ ಹೋಗತಿ.
ದುರ್ವಾಸ ಋಷಿಗೆ ದ್ರೌಪದ ಸೀರೆ ಕೊಡಾಕ ಆಕಿ ಲಗ್ನ ಆಗಿಲ್ಲ.
ಏ, ಲಗ್ನ ಆಗ್ಲಿಕ್ಕರು ಕಾಗದ ಮಾಡವ ಇವ್. ಇವನ್ ಚಟಾನ ಅದೈತಿ.
ದುರ್ವಾಸ ಋಷಿಗೆ ದ್ರೌಪದ ಸೀರೆ ಕೊಡೋ ಟೈಮ್ದೊಳಗೆ ಆಕಿ ಲಗ್ನ ಆಗಿಲ್ಲ.
ಹಾ ಹಾ.
ಆಕಿದ ಹೆಂಗ್ ಮುತ್ತೋತಾನ ಹೋಗ್ತತಿ ಅಲ್ಲಿ?
ಯಾರು ನಾನು ಕೇಳ್ತೀವಿ ಅವನು.
ಅವನು ಕೇಳ.
ಅವನರ್ಲೇ ರೀ ತಲಿ ಕೆಟ್ಟತ್ರಿ ಹತ್ರ ಮೂರು ತುರ್ದ್ರಿ.
ನಡೀಲಿ ನಡೀಲಿ.
ತ್ರಿಶಕ್ತಿಯರಿಂದ ತ್ರಿಮೂರ್ತಿ ಏ ಮೊದಲಿಗೆ ಜನಸ್ಯಾರ
ಸಂದ
ಒಳೆ ನಿಯಮದಿಂದ ಕೇಳು ನೀನು.
ಸಂದ
ಮೊದಲ ಇದ್ದದೆತ್ತ ಕಾಳಕ.
ಕಾಳಕದೊಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕಿನ್ನ
ಮೊದಲ
ಏ ಮಹಾಶಕ್ತಿ ಮಾದೇವಿ ಮುಂದಿನ ಸಂದ.
ಎದ್ದಳ ಮುಂದ ಮುಂದಿನ ಸಂದ
ಏ ಮಹಾಶಕ್ತಿ ಮಾದೇವಿ ಮುಂದಿನ ಸಂದ.
ಎದ್ದಳ ಮುಂದ ಮುಂದಿನ ಸಂದ
ಪರಶಕ್ತಿ ಪಾದ ಎಟ್ಟ
ಕೂಡಲೇ
ಏ ಪಾದವೇ ಪೃಥ್ವಿಯಾಗ. ಆಪ ತೇಜವಾಯು ಆಕಾಶ ಭಾಗ್ಯ. ಮೊಳಕಾಲದಿಂದ ಮೃತ್ಯ ಸಾಗ್ಯ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ
ಬಂದು
ಏ ಹರನ ಹೃದಯದೋಳು ತ್ಯಾಲಿ ಭಾಗ್ಯದ.
ತೂಗ್ಯಾದ ತಲೆ ಬಾಗ್ಯಾದ
ಏ ಹರನ ಹೃದಯದೋಳು ತಲೆ ಭಾಗ್ಯದ.
ತೂಗ್ಯಾದ ತಲೆ ಬಾಗ್ಯಾದ
ನಂದಿನಿ ಅಂಗದೋಳು ಲಿಂಗ.
ಬಾಯ ಜಾಗ
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯ. ಮಂಗಲಾಂಗಿ ಪುರಾಣ ಬರ
ಇಟ್ಟದ
ನಿನ್ನ ಪರಮಾತ್ಮಾಗ ಒಯ್ದ ಕೊಟ್ಟ. ಏ ಸರಸ್ವತಿ 9 ಲಕ್ಷ್ಮಿ.
ಹತ್ತು
ಏ ಪಾರ್ವತಿ 11 ಅವತಾರ ಮಾತ ಗಟ್ಟ್ಯಾದ.
ಕೊಟ್ಟದ ಮಾತ ಗಟ್ಟ್ಯಾದ
ಏ ಪಾರ್ವತಿ 11 ಅವತಾರ ಮಾತ
ಕೊಟ್ಟದ ಮಾತ ಕಟ್ಟ್ಯಾದ.
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಹುಟ್ಟ್ಯಾವ ನವಕೋಟಿ ನವಕೋಟಿ ಹುಟ್ಟ್ಯಾವ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚ.
ಪಾಟಿಯಾಗಿಯಾಗ
ಬಸವ ಭುವನೇಶ್ವರಿಗೆ ಆಗ ಹೋಗಿ
ಕೊಟ್ಟಿದನ ಭೇಟಿ ಕೊಟ್ಟಿದಾನೆ ಭೇಟಿಯ.
ತಾಯಿ ತಯಾರು ಮಾಡ್ಯಾಳೋ
ಸೃಷ್ಟಿಯಾಗಿಯಾಗ ಗಾಗಿಯಾಗ
ಈಶ್ವರಿ ಈಶ್ವರೂಪ ಬಸವ.
ಆದ ದುರ್ಜಟಿ ದುರ್ಜಟಿ ಆದ ದುರ್ಜಟಿ.
ಜನನಿ ಜಡಿ ಒಳಗಿಂದ ಜಲ
ಒಳಗಿಂದ ಜಲ ಕೋಟಿಯಾಗಿಯಾಗ ಗಾಗಿಯಾಗ.
ಅದೇ ಜಲದಿಂದ ಜಲ ಮುನಿಗಿ ಹೋದ ಏ ಜಲಾಧೀಶ ಹಾಕಿ ಬೇಟಾಳ.
ಕಟ್ಟ.
ಅವಂಗ ನಾಲ್ವರ ಮಕ್ಕಳು ಇದ್ದಾರ.
ಒಟ್ಟ.
ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೆಟ್ಟಾಟ. ಏ ಅಣ್ಣಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ.
ಏಳೆಂಟ ಬಡದಾರ ಏಟ.
ಅದಕ್ಕೆ ಮತ್ತೇನು ಹೇಳತ್ತೀರಿ?
ಹಾ. ಏನ್ ಹೇಳ್ತಾರು?
ತ್ರಿಶಕ್ತಿಯಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರಪ್ಪ ಸಂದ.
ಹಾ. ಪಸಂದ.
ಒಳ್ಳೆ ನಿಯಮದಿಂದ ಕೇಳೋ ನೀನು ಈ ಸಂದ.
ಹೌದು. ಹಾ.
ಗಂಡ ಹಾಡವೇನ್ ಹೇಳತ್ತೇನ್ರಿ?
ಏನ್ ಹೇಳ್ತಾನ?
ಹೆಚ್ಚು ಕಮ್ಮಿ ಅನ್ನಬಾರದಂದರೆ ಶಕ್ತಿ ಸಂಬನ ಸರಿ ಅಲ್ಲ, ಆಕಿ ಜೋಡಲ್ಲ ಅಂತ ಹೇಳತ್ತೇನ.
ಶಕ್ತಿ ಸಂಬಾನ ಸರಿ ಅಲ್ಲ. ಹೌದೌದು. ಹಾ. ಹೇಳತ್ತಾನ.
ಶಕ್ತಿ ಸಂಬನ ಸರಿ ಇಲ್ಲತ್ತ.
ಹಾ.
ಸಂಬನ ಸರಿ ಯಾಕ?
ಹಾ.
ನೆತ್ತಿ ಮ್ಯಾಲ ಕೂತಾಳ.
ಹೌದು. ಹಾ ಹಾ.
ಏನ್ ಹೇಳಕತ್ಯಾರಪ್ಪ ಅಂದ್ರೆ
ಏನ್ ಹೇಳ್ತಾರು?
ಪರಮಾತ್ಮನ ಜೋಡಿ ಇಲ್ಲತ್ರಿ ಪಾರ್ವತಿ, ಶಕ್ತಿ ಸಂಬನ ಸರಿಯಲ್ಲ ಅಂತ ಹೇಳತ್ಯಾನ.
ಇಲ್ಲತ್ತ. ಹೇಳತ್ಯಾನು.
ತಮ್ಮ ಲಕ್ಷ್ಮಣ, ಬರೇ ಜೋಡಿ ಅಟ್ಟ ಹೋಲಿಸ್ಬೇಡ, ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕುತ್ತಕಿನ ಹಾಕಿನದಾಳ.
ಹಾ. ಹಾ ಹಾ. ಹಾ.
ಪರಮಾತ್ಮನ ಜೋಡಲತ್ ನೀ ಹೇಳ್ತಿ.
ಹೇಳ್ಯಾನ.
24 ತಾಸ ನೆತ್ತಿ ಮ್ಯಾಲ ಕೂತಾಳ, ಜೋಡ್ ಅದಾಳ ತಿಳಿ ಕೂತಾಳೋ ಏನ್ ಇಲ್ಲತ್ ಕೂತಾಳೋ?
ಹಾ. ಹೌದು. ಹೌದೌದು.
ಮತ್ ದೊಡ್ಡ ಇದ್ದಿಲೆ ತಗದು ತೆಳಗಿಡ್ಬೇಕಾಗಿತ್ತು.
ದೊಡ್ಡವ ಇದ್ಲೆ ನೀ ನಾ ದೊಡ್ಡವದ, ನೀ ತೆಳಗ್ ಬಾ ಅಂತ ಹೇಳಿಕೆ ತೆಳಗಿಡ್ಬೇಕಾಕಿನ ಬರಂಗಿಲ್ಲ.
ತೆಳಗಿಡ್ಲಾಕ ಬರಂಗಿಲ್ಲ, ಲೋಕಲಯನ ಆಗ್ತೈತಿ. ಆಕಿನ ತೆಳಗಿಳಿಸಿದ್ರ ಆಕಿ ಬರದಿನ ಅಟ್ಟೈತಿ.
ಹಾ ಹಾ. ಖರೆ ಐತಿ.
ಬರೇ ಭಗೀರಥ ಬೆನ್ ಹಚ್ಕೊಂಡು ಹೋಗ್ಬೇಕಾದ್ರೆ ಮಾತು ಕೊಟ್ಟಾಳ ಅವಂಗಾಕಿ, ನನ್ನ ಬರದಿ ಬಾಳ ನೇಟೈತಿ ಭಗೀರಥ, ಒಂದ್ ಗಳಿಗೆ ನೀ ನಿಂದ್ರಂಗಿಲ್ಲ, ನೀ ಮುಂದೆ ಹೋಗ್ತಿರ್ಬೇಕು, ಹಿಂದ ನಾ ಬಂದು ಬರ್ತನಂದಳಕಿ.
ಹಾ. ಹಾ. ಏನತ್ತ? ಹಾ ಹಾ. ಹಾ. ಖರೆ ಐತಿ.
ಅಂತ ಭಗೀರಂತ ಭಗೀರಥ ಓಡಾಡ್ತಿದ್ದ ಆಕಿ ಕೈಯಾಗ ಸಿಕ್ಕ ಕಿವು ಬಂದಾನಿಪ್ಪ ಕಣದಾಳ ಭಗೀರಥ.
ಹಾ ಹಾ. ಹ್ಞೂ, ಕಣದಾಳ್ದವ. ಹಾ ಹಾ.
ಮತ್ತೇನ್ ಹೇಳತ್ತೇನ್ರಿ?
ಏನ್ ಹೇಳ್ತಾನ?
ಎಲ್ಲ ಅವನಿಂದ ಆಗೈತಿ ಅತ್ರಿ.
ಹಾ.
ಕೂಸುಗಳ ಹೆಬ್ಬಟ್ಟದಾಗ ಅಮೃತ ಇರ್ತೈತಿ ಅತ್ತ.
ಹಾ, ಹೆಬ್ಬಟ್ಟು ನೀ ಜೀಪಿಗೆ ಬ್ಯಾಟ್ ಏನಾಗ್ತಾವ ತಾವು.
ಹಾ ರೀ, ಹೆಬ್ಬಟ್ಟು ಜೀಪಿ ಜೋಪಾನ ಆಗತ್ತ ಕೂಸ ಅಲ್ಲಿ ಅಲ್ಲಿ ಇರ್ತಾಳ ನಿಮ್ಮ ಅವ್ವ ಮಲಿ ಕುಡ್ಸ್ಲಾಕತ್ ಕೇಳ್ತಾನ್ರಿ ಅವ.
ಕೇಳತ್ತೇನ?
ಹಾ ರೀ.
ಮನ್ಯಾಗ ಕೂಸು ಹುಟ್ಟಿ 3 ದಿವಸ ಆಗಿರ್ತೈತಿ ಅತ್ತ.
ಹೌದ್ರಿ.
ಹೆಬ್ಬಟ್ಟು ಜೀಪ್ತೈತಿ ಅತ್ತ ಅದ.
ಹಾ, ಮಲಿನ ಕುಡಿಯಂಗಿಲ್ಲತ್ತ.
ನಿನ್ನ ಏನಾರೇ ಮಾಡ್ಲಿ, ಓ ಏಳ್ರಾಗ ಹುಟ್ಟಿದ ಕಂಪನಿ.
ಇಲ್ಲ.
ಹೆಬ್ಬಟ್ಟು ಜೀಪ್ತೈತಿ ಅದು 3 ದಿವಸದ ಕೂಸು. ಸಕ್ರಿ ನೀರ್ ಮಾಡ್ತಾರೆ.
ಹಾ.
ಸಕ್ರಿ ನೀರ್ ಮಾಡಿ ತಾಯಿ ಬಳಗದವ್ರು ಅದ್ರ ಬಾಯಾಗ ಬಿಡ್ತಾರ 3 ದಿವ್ಸ ತಕ.
ಹಾ. ಹಾ.
ಎದಕ್ಕ?
ಎದಕ್ಕ?
ಬದಕ್ರಿ ಸಕ್ರಿ ನೀರ್ ಕುಡ್ದತ್ ಹೇಳಿ.
ಇದಕ್ಕ ಬಿಟ್ಟಿಲ್ಲ ಆಕಿ ತಾಯಿ.
ಹಾ.
ಇದಕ್ಕೆ ಹೆಂಗ ಮಾಡ್ಯಾರ್ರಿ?
ಇದು ಬರೇ ಹೆಬ್ಬಟ್ಟು ಸಿಪಾಯಿ ಬಂದೈತಿ ಇದು ಈ ಕಡೆ.
ಹೆಬ್ಬಟ್ಟು ಸೀಪೆ ಬಂದೈತ್ರಿ.
ಅಲ್ಲ, 3 ದಿವಸ ಕೂಸು ಹೆಬ್ಬಟ್ಟು ಜೀಪ್ತೈತಿ ಅಂದಿ.
ಹಾ. ಹಾ.
ಹಂಗಿಲ್ಲ ಅದ್ರ ದಗದ.
3 ದಿವಸ ಆಗೋಣ.
3 ದಿವಸ ಆದ ಬಳಕಾಗ್ಲಿ, 3 ದಿವಸದಾಗ್ರಿ ಆಗಲಿ, ಸಕ್ರಿ ನೀರು ಮಾಡಿ ತಾಯಿ ಕುತ್ಕೊಂಡು ತನ್ನ ಬಟ್ಟಲಿ ಅದಕ್ಕೆ ಬಾಯಾಗ ಬಿಡ್ತಾಳ.
ಹಾ. ಹಾ.
3 ದಿವಸ ತಕ ಸಕ್ರಿ ನೀರ್ ಮೇಲೆ ಬದುಕತೈತಿ ಅದ.
ಕರೆ ಐತ್ಲೆ.
ಹೆಬ್ಬಟ್ಟು ಮೇಲೆ ಅಟ್ಟ ಬದುಕಂಗಿಲ್ಲ.
ಅವ್ರ ಅಪ್ಪ ಅಮೃತ ಇಟ್ಟಾನತ್ತ ಅದ್ರಾಗ.
ಏ ಹುಚ್ಚ ಪೇಲಿದ ಅಮೃತದಾಗದ ಯಾವಾಗ?
ಯಾವಾಗ?
ಈ ಕಡಿದ ಅಲ್ಲದ.
ಹಾ, ಹಾ.
ಯಾವ ಯವನೇಶ್ವರ ರಾಜನ ಮಗ ಮಾಂದಾತ.
ಹಾ. ಮಾಂದಾತ.
ಹುಟ್ಟಿ ಬಂದ ಬಳಕ ಇಂದ ಯಾವ ವಿಷ್ಣುದೇವ ಸ್ವತಃ ಬಂದು ತನ್ನ ಹೆಬ್ಬಟ್ಟು ಕೊಟ್ಟದ್ರ ಬಾಯಾಗ.
ಹಾ ಹಾ. ಕೊಟ್ಟಾನ.
ಒಂದ ದಿವ್ಸನ್ಯಾಗ ಹೆಬ್ಬಟ್ಟು ಜೀಪ್ ದೊಡ್ಡವಾಗ್ಯಾನ ಮಾಂದಾತ.
ಹಾ ಹಾ.
ಇದು ಈ ಕಡೆ ಸುದ್ದಿ ಬೇರೆ ಯಾವ ಪ್ರಶ್ನೆ ಅದ?
ಹಾ.
ಇದು ದಗದ್ ಯಾವ್ದ?
ಯಾವ್ದ?
ಇವ್ ಹೇಳೋದು ವಿಷ್ಣು ಪುರಾಣದ ಸುದ್ದಿ ಹೇಳತ್ತೇನ್ರಿ.
ಅವ ಹಂಗ ಅವ.
ಈ ಕಡೆ ಪುರಾಣದಂದಲ್ಲ, ವಿಷ್ಣು ಪುರಾಣದಂದ.
ಹಾ ಹಾ.
ಲಕ್ಷ್ಮಣ, ನಿನಗೊಂದು ಹೇಳ್ತಾನೆ ಕೇಳು.
ಹಾ.
ನಿನ್ನಂತ ಎಷ್ಟೋ ನನ್ನ ಕೈಯಾಗ ಸಿಕ್ಕ PhD ಓದಿ ಹೋಗ್ಯಾವ.
ಖರೆ, ಅವನ್ ತಗದ ಬೇರೆ ಹೇಳ್ಯಾನ.
ಏನ್ರಿ?
ಸಾಯ್ತಾನತ್ತ ಅವ.
ಯಾಕ?
ನಮಗೇನು ಗೊತ್ತ, ಅವ ಅಂದ್ ಹೋಗ್ಯಾನ ಹಂಗ ಸಾಯ್ತಾನತ್ತ.
ಲಕ್ಷ್ಮಣ್ ರೀ.
ಅವ್ಯಾಕ ಸಾಯ್ತಾನ ತುಪ್ಪ?
ಹಂಗ ನಾ ಸಾತ್ನಿ ಅಂದ್ರೆ ಈಕಿದು ಎಲ್ಲ ತೆಗಿತಾರು ಗಂಡ ಹಾ, ಗಂಡ ಸಾತಾನ ಅಂತ ಹೇಳಿ ಖೂನ್ ಐತ ಹಿಡಿತಾರು.
ಹಾ. ಕೊಳ್ಳಾಗಿನ. ಅಂದ್ರ ಅವನು ಲೆಕ್ಕ ಹೆಂಗ?
ಹಾ, ಹಾ.
ಗಂಡ ಸತ್ತಂದ್ರ ಕೊಳ್ಳಾಗಿನ ತಾಳಿ, ಕಾಲನ ಕಾಲುಂಗರ, ಹಣಿಮ್ಯಾಗಿನ ಕುಂಕುಮ ಇವೆಲ್ಲ ತೆಗಿತಾರ.
ಹಾ. ಹಾ. ಹಾ.
ಗಂಡ ಸತ್ತ ಬಳಕ.
ಹಾ.
ನಮ್ಮ ಏನು ತೆಗಿತಾರು ಅಂತ ಕೇಳ್ತಾನವ.
ಹೌದ್, ಮತ್ತ ಈಕೆ ಈಕೆ ಸಾತಳಂದ್ರ ನಮಗೆ
ಯಾಕ? ನಮ್ಮ ಏನು ತೆಗಿತಾರೋ ಅಂತ ಕೇಳ್ತಾನವ.
ಹೆಂಗ್ ಕೂನ ಹಿಡಿತಾರು?
ಏನ್ ನೋಡಿ ಕೂನ ಹಿಡಿತಾರೋ ಅಂತ ಕೇಳತ್ಯಾನ.
ಹಾ ಹಾ.
ವಿಚಾರ ಮಾಡ್ರಿ, ಗಂಡ ಸತ್ತ ಬಳಕ ತೆಗಿತಾರ ಅಂತ ಹೇಳ್ತಿ.
ಹಾ.
ಗಂಡ ಇರ್ತಾಪಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಯಾಕ?
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರನ?
ಇದ್ದಾಗೂ ತೆಗಿತಾರ.
ಗಂಡ ಇದ್ದಾಗೂ ತೆಗಿಯತ್ತಾರ.
ಹಾ.
ತಾಯಿ ತುಂಬಿ ಗರ್ಭವತಿಯಾಗಿರ್ತಾಳ.
ಹಾ.
ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗ ಕೊಳ್ಳನ ತಾಳಿ ತೆಗಿತಾರ.
ಹಾ. ಹೌದ್.
ಕಾಲನ ಕಾಲುಂಗ್ರ ತೆಗಿತಾರ.
ಹಾ.
ಕೈಯನ ಬಳಿ ತೆಗಿತಾರ.
ಹಾ.
ಹಣಿ ಮ್ಯಾಗಿನ ಕುಂಕುಮ ಅಳಸ್ತಾರ.
ಹಾ.
ಅವಾಗೇನ ಗಂಡ ಸತ್ತಿರ್ತಾನೋ ಏನ್ ನಿಗರ್ ಬಡದಿರ್ತಾನೋ?
ಹೋಗಿರ್ತಾನ ಸೆಟದ.
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಾಗೋದಿಲ್ಲ ಅವಕ್ಕ.
ಗಂಡ ಇರ್ತಿಲ್ಲ, ಇದ್ದಾಗೂ ತೆಗಿತಾರಿಲ್ಲ.
ಇರ್ತಿಲ್ಲ, ಹಾ.
ಇದು ಯಾವಾರ ಹಿಂಗ್ರಿ?
ಹೌದು.
ನಮ್ಮ ಮನ್ಯಾಗ ಒಂದ್ ದಗದಾಗ್ಯದ.
ಏನ?
ನಮ್ಮ ಮನ್ಯಾಗ ನಮ್ಮ ಆಯಿ ಐತಿ.
ಹಾ.
ಏನ ಜಗದಾಗ ಬರೇ ತಿರುಗಾಡಿ ಹಾಡುದ ಮಾಡ್ಲಕತ್ತಿ, ಎಲ್ಲಿ ಬೇಕಾದಲ್ಲಿ ಮಸಬಿನಾಳ ವಿದ್ಯಾ ಮಸಬಿನಾಳ ವಿದ್ಯಾ ಅಂತೇಳಿ ಹೆಸರ ಗಳಿಸಿದೆ.
ಹಾ. ಹಾ.
ನನಗ 3 ತೊಲಿ ಗಂಟನ ಬೇಕಾಗೈತಿ.
ಹಾ.
ನನಗೊಂದು 3 ತೊಲಿ ಗಂಟನ ಮಾಡಿ ಹಾಕತ್ತಿದ ನಮ್ಮ ಮನ್ಯಾಗ ಮುದುಕಿ.
ಹಾ.
ಆ ತಳವ ತಗೋ ಅಂತೇಳಿ ಮೊನ್ನೆ ಒಂದು 3 ತೊಲಿ ಗಂಟನ ಮಾಡಿಸ್ಕೊಟ್ಟನಕಿಗಿ.
ಹಾ.
ಮುದುಕಿ ಒಂದು ದಗದ ಮಾಡ್ತದರಿ.
ಏನ?
ಯಾಕೆ ಹೇಳತ್ತೀನಿಪ್ಪ ಅಂದ್ರೆ ತಾಳಿ ಗಂಡ ಸತ್ತ ಬಳಕ ತೆಗಿತಾರಂದ್ರೆ ಅದಕ್ಕೆ ಹೇಳತ್ತೀನಿ.
ಹಾ ಹಾ.
ಜಳಕ ಮಾಡಾಗೊಮ್ಮೆ ಮುಂಜಾನೆ ಎದ್ದ ಜಳಕ ಮಾಡಾಗೊಮ್ಮೆ ನಮ್ಮ ಮನ್ಯಾನ ಮುದುಕಿ ಗಂಟನ ತೆಗಿತೈತಿ, ಗುಂಟಕ್ಕೆ ಹಾಕತೈತಿ.
ಹಾ. ಹಾ.
ಹಾ ರೀ.
ಜಳಕ ಮಾಡಾಗೊಮ್ಮೆ ತಾಳಿ ತೆಗಿತೈತಿ, ಗುಂಟಕ್ಕೆ ಹಾಕತೈತಿ.
ಜಳಕ ಮಾಡಾಗ ಹಾ.
ಏನ ಗಂಡ ಗುಂಟದಾಗ ಕೂತಿರ್ತಾನ? ಇಲ್ಲ ಅಲ್ಲ.
ಇಲ್ಲ ಇಲ್ಲ ರೀ.
ಜಳಕ ಮಾಡಾಗ ಒಮ್ಮೆ ಸಾಯ್ತಾನ ನೀವು?
ಹಾ, ಅವಂಗ ಹೆಂಗಾಗೈತಿ ಗೊತ್ತೇನ?
ಹಾ ಹಾ. ಹಂಗ.
ಒಟ್ಟ ಮುತ್ಯ ದೊಡ್ಡವ, ಆಯ್ ಸಣ್ಣಕ್ಕಿ.
ಹಾ, ಹೇಳ್ಯಾನ ಅದನ್ನು.
ಈ ಲೆಕ್ಕ ಬಂದೈತಿ.
ಮುತ್ಯಾನ್ ಬಡತನ ಏಟೈತಿ ಅತ್ತ.
ಮುತ್ಯಾನ ಬಡತನ ಏಟೈತಿ ಅಂತ ಹೇಳೇನಿಯಪ್ಪ.
ಹಾ, ನೇಟ್ ಐತಿ.
ಹೌದು ಹೌದು.
ಕೇಳಿದಿಲ್ಲ ಸುದ್ದಿ?
ಹ್ಮ್.
ಆಯಿ ಸುದ್ದಿ ಹೇಳ್ತೀನಿ ಕೇಳ ನಿನಗೇನ.
ಆಯಿ ಸುದ್ದಿ ಗೊತ್ತಿಲ್ಲ ಅವಂಗ.
ಯಾಕೆ ಹೇಳನ? ಮುತ್ಯಾನ ಬಡತನ ಏಟೈತಿ ಅಂದಿ.
ಆತಾನ.
ಸದ್ದ ಕಣ್ಣಿಗೆ ಕಾಣ್ತೈತಿ ಲಕ್ಷ್ಮಣ ಇದೆ.
ಹೆಂಗ?
ನಮ್ಮ ಮನ್ಯಾಗ ಮುದಕ ಮುದುಕಿ ಅದಾವ.
ಹಾ.
3 ಅಂಕಣ ಮನಿ ಐತಿ.
ಹಾ.
ಒಳಗಿನ ಕೋಲೆದಾಗ ಆಯಿ ಕೂತಿತ್ತ, ಹೊರಗಿನ ಕೋಲೆದಾಗ ಕಣದಾಳದಂತ ಮುತ್ಯ ಕೂತಿತ್ತ.
ಹಾ. ಮುತ್ಯಾ ಕೂತಿತ್ತ.
ಇವ್ ಎರಡು ತುರ್ ನಡಬಾರಕ ನಾ ಕೂತೀನಿಪ್ಪ.
ಹಾ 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 ಹಾ.
ಅಲ್ಲಿ ಒಂದ್ ದಗದಾಗಿತ್ರಿ.
ಹೆಂಗ?
ಮುತ್ಯ ದೊಡ್ಡವ ತಿವ್ ಹೇಳ್ತಾನಲ್ಲ, ಆಯ್ ದೊಡ್ಡಕ್ಕೆತ್ತ ನಮ್ಮಲ್ಲಿ ಆಕೈತಿ ಈಗ.
ಹೇಳಾತ್ಯಾನ. ಬಡತನ ಏಟೈತಿ ಅತ್ತ ಮುತ್ಯ ಅಂದ.
ಮುತ್ಯಾನ ಬಡತನ ಏಟೈತಿ ಅತ್ರಿ.
ಹಾ ಹಾ.
ಆಯಿ ಸಿಗ್ನಲ್ಲ ಮುತ್ಯಾನ ಸಿಗ್ನಲ್ಲ ಒಳಗೆ ಭಾಳ ಫರಕ್ ಅದಾವ್ರಿ.
ಹೆಂಗ?
ಇದು ಒಳಗೇನು ಕೂತಿತ್ತಲ್ಲ ಆಯಿ, ಇದ್ರ ಗೋಣ ಹೆಂಗ ಮಾಡ್ತಿತ್ರಿ?
ಆಯಿ ಹೆಂಗ? ಹಾ. ಆಯಿ ಮುತ್ಯಾಂದು ಹಾ, ನಮ್ಮದೆಲ್ಲ ಮುಗ್ದೈತಿ ಶಾಂತಿ.
ಇದ್ರ ಗೋಣ ಹಿಂಗ ಮಾಡ್ತಿತ್ತು. ಇದು ಮುತ್ಯ ಕೂತಿತ್ಲ ಹೊರಗ. ಕಾಕ ನೋಣ ವಾಲ ಯವ್ವ ನಾವು ನಿನಗನ್ನತ್ತಿಲ್ಲ, ಇದು ಜನರುಡಿ ಅದ ಕಾಕ. ಯಾಕಂದ್ರ ಇವ್ ಎರಡು ತರ ಬಳಕ ನಾ ಕೂತಿನ್ಲೆ.
ಹಾ ಹಾ.
ಅಲ್ಲ ಆಯಿ, ನಿನ್ನ ಗೋಣರೇ ಹಿಂಗ ಮಾಡ್ತದ, ಅವಂದ್ರೆ ಕಿಂಗ್ ಅಲ್ಲಕತ್ತೈತಿ.
ಹಾ. ಹಾ. ಹಾ.
ಏನಿದು ನಾನು ಒಳಗ ಮಜ್ಕೂರ ಅನ್ನೆ.
ಹಾ. ಹಾ.
ಆಯಿ ಏನನ್ಬೇಕ?
ಏನದಳ?
ಮುದೋಡೆ ಹರಿಯಿದ್ದಾಗ ಭಾಳ ಜಿಗದಾಡಿತ್ತು ತಂಗಿ.
ಹಾ ಹಾ.
ಈಗ ಬಾ ನಿನ್ನ ನೋಡ್ತನತ್ತನು ನಾ ವಾಲ ನನ್ನ ತ್ಯಾಕ ಉಳ್ದಿಲ್ಲ ಆತಿತ್ ನೋಡ.
ಏನಿಲ್ಲ, ನಮ್ದೆಲ್ಲ ಮುಗ್ದೈತಿ ಶಾಂತಿ.
ಕೆಂತ ಮುಗ್ದೈತಿ.
ಹಾ ಹಾ.
ಕಿವ್ ಬಂದಾನ ಮುತ್ಯಾನ ಬಡ್ತಾನೆ ಏಟೈತ ಅಲ್ಲ ನಿನ್ನ ಮುತ್ಯ.
ಹಾ. ಎಂತೆಂಥ ಮುತ್ಯಗಳು ಮಣ್ಣಾಗಿ ಹೋಗ್ಯಾರ, ಆಕಿ ಕೈಯಾಗ ಸಿಕ್ಕ ಇವು ಬಂದಾನ ಈಗ.
ಎಂತೆಂಥ ಮುತ್ಯಗಳು ಮಣ್ಣು ಮುಕ್ಕಿ ಹೋಗ್ಯಾರ.
ಹಾ.
ಇದು ಮಾಯಾದ ಜಾಲದ.
ಮಾಯಾದ ಜಾಲ.
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹಾ. ಬೆಣ್ಣಿದ್ದಂಗ.
ಬೆಂಕಿ ಮಗಲಾಗ ಬೆಣ್ಣಿ ಬಂದ್ರ ಬಿಟ್ಟಿತ್ತನ ಕರಗಲಕ್ಕ ಬೇಕ.
ಎಂತಿಂತಾವ ಕರಿಗ್ಯಾವ.
ನಾನು ಅಂತ ಗಣಸದಾನಂದ್ರು ಹೆಣ್ಣಿನ ಮಗಲಾಗ ಬಂದ್ರ
ತಗೋಬಾರ, ತಗೊಳಂಗಿಲ್ಲ.
ಏನ್ರದ?
ಇಲ್ಲಿ ಮಗ್ಲಾಗ ತಗೋತಂದ್ರ ಹೊರಗೆ ಬಿಡಂಗಿಲ್ಲ.
ಹಾ, ಮಗಿಲಾಗ್ರಿ.
ಅದನ್ನ ಮಣ್ಣು ಮಾಡೇ ಬಿಡ್ತೈತೆ ಅದು.
ಮಣ್ಣು ಮಾಡೇ ಬಿಡ್ತತಿ ಅದ.
ಹೌದು.
ಹಂಗ ಲಕ್ಷ್ಮಣ ಹತ್ತತ್ತಲ್ಲಿ ರಾವಣಗ ಮಾಯಾಬೇನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾಬೇನ ಬಿಟ್ಟಿಲ್ಲ.
ಹಾ ಹಾ. ಇಲ್ಲ. ಅವಂಗೂ ಇಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ಅದು ತಪ್ಪಾಗೈತಿದ್ದ ವಿಶ್ವಾಮಿತ್ರ.
ಯಾವವ? ಏನಾತ?
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿ ಗಲ್ಲ ಗಲ್ಲ ಅನ್ನುವಂಥ ಗೆಜ್ಜೆ ನಾದ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ.
ಹಾ. ಹಾ. ಬಿತ್ತ.
ಉಟ್ಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ.
ಎಂತಿಂತಾವ್ ಲಂಗಟ್.
ನಿಂದಲ್ಲ, ನಿಮ್ಮ ಮುತ್ಯಾನ ಸುದ್ದಿ ಅದ.
ಹೌದೌದು.
ನೀ ಯಾವ ಗಿಡದ ತಪ್ಪಲು?
ಹಾ.
ನೀನು ಹುಟ್ಟಿಂದ ಕಣ್ಣು ತೆರೆದದಿ.
ಅವತಾರ ದೊಡ್ಡದೈತಿ.
ಬರೇ ಕೈ ಮಾಡ್ರೆ ಬೆನತ್ತಿ ಬರುವಲ್ಲೇನು ಮಸಿ ಮಾಡಕ್ಕ ನನ್ನ ಮನೆ ಮುಂದೆ ಕಸ ಹುಡುಗ್ಲಕ್ಕ.
ಹಾ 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 ಹಾ.
ಸೋಮ ಮತ್ತಿಟ್ಟೆಲ್ಲ ಮಾಡಿ ಈ ಹಾಡ್ಕಿ ಮಾಡಿ ರೊಕ್ಕ ತಗೊಂಡು ಓದು ಕೊಡ್ತಾನೆ ಯಾರ ಕೈಯಾಗಿವ?
ಹಾ. ಅವನ ಕೈಯಾಗ.
ಅವ್ವನ ಕೈಯಾಗರಿ.
ಆಕಿ ಕೈಯಾಗ ಕೊಟ್ರನ
ಆ ಅಕ್ಕಿ ಕೈಯಾಗ ಕೊಡ್ಲಿಲ್ಲ ಅಂದ್ರೆ ಅಂಗಿ ಇಸ್ತ್ರಿ ಆಗಂಗಿಲ್ಲ ಅವು.
ಅಂಗಿ ಸ್ತ್ರೀ ಅಲ್ಲ, ಆಕಿ ಕೈಯಾಗ ಕೊಡ್ಲಿಕ್ಕಂದ್ರನ ಹನುಮದೇವ್ರ ಗುಡಿಗೆ ಹಾಸಿಗೆ ಮನ್ಯಾಗ ನಿಂದ್ರಂಗಿಲ್ಲ ಅದು.
ಹಾ. ನಡೆಯಂಗಿಲ್ಲ.
ಹಂಗ ತಾಯಿ ಚಾಕ್ರಿ ಮಾಡಿದಾಗನ ಬಾಕ್ರಿ ಸಿಗುದದ.
ಹಾ ಹಾ. ಹಾ, ಮತ್ತ ನೌಕರಿ.
ತಾಯಿ ಸೇವಾ ಮಾಡ್ಬೇಕಾಗ್ಯದ ಜಗತ್ತಿನೊಳಗೆ.
ಹೌದೌದು.
ತಾಯಿ ಹೊಟ್ಟಿಲಿ ಯಾಕಂದ್ರೆ ಅಪ್ಪನ ಋಣ ಮುಟ್ಟಿಸ್ಬೋದು, ತಾಯಿ ಋಣ ಮುಟ್ಟಿಸ್ಲಕ್ಕ ಯಾರ ಕೈಲಿ ಆಗದ ಮಾತ.
ಹಾ. ತಾಯಿ ಸೇವಾ ಮಾಡಿದವ್ರಿಗೆ ಏನತ್ತಾರು?
ಅದಕ್ಕ ನಮ್ಮ ಕಣದಾಳ ಲಕ್ಷ್ಮಣನಂತ ಒಬ್ಬ ಗಂಟು ಬಿದ್ದಿದ್ದ ತಾಯಿಗೆ, ಯವ್ವ ನಿನ್ನ ಋಣ ಮುಟ್ಟಿಸ್ಬೇಕತ್ತನ, ಏನು ಮಾಡ್ರೆ ಮುಟ್ಟತೈತಿ ಅಂದ.
ಹಾ. ಏನತ್ತ? ಹಾ. ಹಾ. ಹಾ.
ತಾಯಿ ಹೇಳ್ತಾಳು, ಏ ತಮ್ಮ, 33 ಕೋಟಿ ದೇವನ ದೇವತೆಯರ ಕೈಲೆ ನನ್ನ ಋಣ ಮುಟ್ಟಿಸೋದಾಗಿಲ್ಲ, ನಿನಗೇನಾಗ್ತದೋ ಬ್ಯಾಡ ಬಿಡು ಅಂದ್ರೆ ಇವ್ ಮಗ ಕೇಳಿಲ್ಲ.
ಹಾ. ಎಂತೆಂಥ ದೇವರಿಗೆ ಆಗಿಲ್ಲ. ಆಗಿಲ್ಲ. ಇವ್ ಕೇಳಿಲ್ಲ.
ಅವಾಗ ಅಂದಳಕಿ, ಋಣ ಮುಟ್ಸಂಗ ನಿನಗ ಆಸೆ ಆಗಿತ್ತಂದ್ರ ನನಗ ಒಂದು ಇಚ್ಛೆ ಆಗ್ಯದ.
ಹಾ. ಮುಪ್ಪಿನ ಕಾಲಕ್ಕ.
ಏನ?
ಹಾ.
ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ.
ಹಾ ಹಾ.
ನನ್ನಟ್ಟ ಕಾಶಿಗೆ ಹೋದ ಮನೆಗೆ ತಂದಿ ಅಂದ್ರ ನನ್ನ ಋಣ ಮುಟ್ಟಿತ್ತು ನಿಂದ ಅಂದಳಕಿ.
ಹಾ. ಹಾ.
ಇದೇನ ದೊಡ್ಡದಾಗದ ಅಂದಿವ್ ಮಗ,
ಇಟ್ಟಾಗಿಟ್ಟು ನನ್ನ ನಿಗಂಗಿಲ್ಲ.
ಇದೇನ್ ನನಗ ನಿಗಂಗಿಲ್ಲ, ಇದೇನು ದೊಡ್ಡದಾಗದ?
ಅವಾಗ
ನಡಿ ಅವ್ರಿನ ಓದ ತಗೊಂಡು ಬರ್ತಾನಂದ.
ಹಾ.
ತಾಯಿನ ಹೊತ್ತುಕೊಂಡ ಹೆಗಲ ಮ್ಯಾಗ ಇಟ್ಟುಕೊಂಡ, ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೆಗಲ ಮೇಲೆ ಹೊತ್ಕೊಂಡು ಹೊಂಟ. ಹೌದು.
ಎಲ್ಲಿ ವಾಜ್ಯ ಆಗ್ತಿದ್ದಳಲ್ಲ ಅಲ್ಲಿ ಇಳಿಸ್ತಿದ್ದ, ಮತ್ತೆ ಹೊರತಿದ್ದ.
ಹಾ. ಹೌದು ಮತ್ತ.
ವಾಜ್ಯದಲ್ಲಿ ಇಳಿಸೋದು, ಹಗರದಲ್ಲಿ ಹೊತ್ತುಕೊಂಡು ಹೋಗೋದು ಮಾಡ್ತಿದ್ದ.
ಹಾ.
ಎಷ್ಟು ಮಾಡ್ಕೋತ ಹೋಗಿ ಮನೆಗೆ ತಂದು ಇಳಿಸಿದ ಅವನ.
ಕಾಶಿಗೆ ಹೋಗಿ ಬಂದ.
ಕಾಶಿ ಹೋಗಿ ಬಂದ ಮನೆಯಾಗ ಇಳಿಸಿ ಕೇಳ್ತಾನ ಅವಾಗ, ಯವ್ವ ಕಾಶಿಗೆ ಹೋದ ತಮ್ಮಂದ್ರ ಋಣ ಮುಟ್ಟುತ್ತೈತೆ ಅಂದಿದ್ದಿಲ್ಲವ ನಿಂದ, ಹೊತ್ಕೊಂಡು ಹೋದ ತಗೊಂಡ್ ಬಂದನಿ, ನಿನ್ನ ಋಣದಾಗ ನಾ ಉಳ್ದಿಲ್ಲ ಮುಟ್ಟಿಸಿನಿ ಅಂದ.
ಏನತ್ತ? ಹಾ. ನಿನ್ನ ಹೊತ್ಕೊಂಡು ಹೋಗಿ ತೊಗೊಂಬಂದ. ನಿನ್ನ ನಮ್ಮ. ಅವಾಗ ಏನತ್ತ ತಾಯಿ?
ಅವಾಗ ಹೇಳ್ತಾಳ ತಾಯಿ, ಏ ಮಗನ, ಬರೇ ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ನಾನು ಇಳಿಸಿದಿ,
ಹಾ. ಕಾಶಿಗೆ ಹಾ. ಕಿಲೋಮೀಟರ್ಕೊಮ್ಮೆ ವಾಜ್ಯಗಣ ಇಳಿಸಿದಿ.
ನಾ ಹಂಗ ಮಾಡಿಲ್ಲ ಮಗನ.
ಹೆಂಗ?
ಏನು ನನ್ನ ಗರ್ಭದೊಳಗೊಮ್ಮೆ ನೀನು ಹೊತ್ತನಿಲ್ಲ, 9 ತಿಂಗಳ 9 ದಿವಸ ಗಂಟ್ಲೆನ ಭೂಮಿ ತಲೆ ಮ್ಯಾಗ ಇಳಿಸೇನೆ.
ಹಾ. ಹೌದ್ಲ ಮತ್ತ.
ಮತ್ತ ನೀ ನನ್ನ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗ ನಾನು ತಿಂಗಳಿಗೊಮ್ಮೆ ಇಳಿಸಿದ್ನಿ ಅಂದ್ರ ನಿನ್ನ.
ಇಲ್ಲಿಲ್ಲ, ಇಳಿಸಿದ್ನಿ ಅಂದ್ರೆ ಅನ್ನಂಗಿಲ್ಲ ಅದನ್ನ.
ಹಾ.
ತಿಂಗಳಿಗೊಮ್ಮೆ ಇಳಿಸಬೇಕಾಗಿತ್ತು ಇವನ.
ಇವನ್ರಿ ದಪ್ಪ ಬಾರ್ಸವನ್ರಿ.
ಸುದ್ದ ಆಗ್ತಿತ್ತ.
ಈ ಮಗ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ, ಇವನು ಗೋರಿ ಮ್ಯಾಗ ಸಣ್ಣ ಕರಿಕಿ ಬೆಳಿತಿ ತಿನಕ.
ಖರೆ ಐತಿ, ಖರೆ ಐತಿ.
ಜೀವನ ಇರೋ ತನಕ ನೋಡು, ಒಂದು ತಾಯಿ ಮಗ ನೋಡು, ತನ್ನ ಮಗ ಜನ್ಮ ಕೊಡಬೇಕಾದ್ರ ಮಗ ನನ್ನ ನಾಳೆ ನೋಡ್ತಾನ ತಿಳಿ ಆಕ್ಯಾನ ಜೀವನ ಕೊಡಂಗಿಲ್ಲ ಅವಂಗ.
ಹಾ ಹಾ ಯಾರು ಇಲ್ಲ.
ಮಗ ನನ್ನ ನಾಳೆ ನೋಡ್ತಾನೋ, ನನ್ನ ಬಾಯಾಗ ನೀರು ಹಾಕ್ತಾನಂತ ಜನ್ಮ ಕೊಡಂಗಿಲ್ಲ.
ಎಷ್ಟೋ ಮಂದಿ ಕೊಡಂಗಿಲ್ಲ.
ಯಾಕಂದ್ರೆ ಎಷ್ಟೋ ಮಂದಿ ಅವನ ಹೊಟ್ಟೆಲೆ ಹುಟ್ಟಿರ್ತಾರ ಖರೆ, ಅವುಗಳು ವಾಜ್ಯಾಗಂಡ್ಲೆ ಅನಾಥಾಶ್ರಮಕ್ಕೆ ಬಿಟ್ಟು ಬರ್ಲಾತ್ತೀರಿ ಈಗಿನ ದಿನಮಾನದೊಳಗ.
ಎಲ್ಲ ಅಷ್ಟು ರಗಡ್ ಮಂದಿ.
ಅಂತ ದಿನಮಾನ ಬಂದೈತಿ. ಅನಂಟ್ಲೆ ಮಳಿ ಬೆಳಿ ಜರ ಫರಕ್ ಬೀಳಕ್ ಹತ್ಯಾವ.
ತಾಯಿ ಸೇವಾ ಮಾಡಿದವಾಗ ಏನತ್ತಾರ?
ಅದಕ್ಕ ತಾಯಿ ಸೇವಾ ಮಾಡ್ಬೇಕಾಗಿತ್ತು ಹೆಂಗ?
ಹೆಂಗ?
ಯಾವ ತಾಯಿ ಸೇವಾ ಮಾಡ್ತಾನಲ್ಲ, ಅವ ಅಟ್ಟ ತಾಯಿ ಮಗ.
ಅವ ತಾಯಿ ಮಗ.
ಇರ್ಲಿಕ್ಕಂದ್ರ ಅವ ನಾಯಿ ಮಗ ಅಂತ ಹೇಳ್ತಾರ.
ಕವಿಗಳ.
ಯಾವ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರ ಮಾತು ಹೇಳ್ತಿದ್ರು ಇದನ್ನ.
ಹೌದು.
ಅವರಿಗೆ ಚೊಚ್ಚಲ ಮಗಳನ್ನ.
ಹಾ ಹಾ
ನಮ್ಮ ಸೋನ್ಯಾಳ ಹನುಮಂತ ಗೌಡ್ರಿಗೆ ಯಾವ ತೀರಿ ಹೋಗ್ಯಾರಂದ್ರು ಸಹಿತ ಎರಡು ನೀತಿ ಮಾತು ನಮ್ಮ ಬಾಯಿ ಒಳಗೆ ಕೊಟ್ಟು ಹೋಗ್ಯಾರ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರು. ಅದಕ್ಕ ಇರ್ಲಿ.
ಇರ್ಲಿ.
ಸ್ವರ್ಗವಾಸಿ ಆಗ್ಯಾರಿಪ್ಪ. ಅಂಥವ್ರ ಒಂದು ಸುಖದ ನುಡಿ ಮಾತು ಕೇಳಿ ನಮ್ಮಂಥವ್ ನಾವು ಮಾತಾಡ್ತೀವಿ ಅಂದ್ರೆ ನಾವೇನು ಭಾಳ ದೊಡ್ಡ ಗಣಪಂಡಿತರ ಅಲ್ಲ.
ಅಲ್ಲ.
ಜೀವನ ಇರತಕ್ಕ ತಾಯಿ ಸೇವಾ ಮಾಡ್ಬೇಕಾಗ್ಯದ.
ಮಾಡ್ಬೇಕ.
ಅದಕ್ಕ ನಮಗೂ ಮತ್ತೆ ಮುಂದಕ್ಕೆ ಹೋಗ್ಬೇಕಾಗ್ಯದ.
ಟೈಮ್ ಆಗೈತಿ. ರಾತ್ರಿ.
ಟೈಮ್ನು 6 ಗಂಟೆ ಆಗ್ಲಕ್ಕ ಬಂದದ ರೀ.
ಐತಿ.
ಹಾ.
ಹಾ, ಹಾ.
ಅದಕ್ಕ ನಿಮಗೆ ಸತ್ಯ ಮಾತು ಹೇಳೋದಪ್ಪ ಅಂದ್ರೆ ಇವತ್ತು ಬೆಂಕಿ ಜಾಗನಿಗೆ ನಿಂತು ಸುಳ್ಳು ಹೇಳಂಗಿಲ್ಲ. ಕರೆಯಲಾಕಲಿ ಅಂದ್ರೆ ಇವತ್ತು ನಂದು ಹಾಡ್ಕಿಗೆ ಬರೋ ಪರಿಸ್ಥಿತಿ ಇದ್ದಿದ್ದಿಲ್ಲ. ಮಿಕ್ಕಿತ್ತು ನನಗೆ ಪೂರ್ಣ. ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೋ ಲೆಕ್ಕ ಬಂದಿತ್ತು. 1.5 ತಿಂಗಳು ಆಗಾವ ಕೊಟ್ಟರೆ ಎಲೆ ಅಡಿಕೆ ಬಿಟ್ರೆ ಘಾತ ಆಗ್ತತಿ. ಅದ್ರೋಗ ನಮ್ಮ ಅಣ್ಣಂತೂ, ಅಣ್ಣ ನಿನ್ನ ಹೆಸರು ಏನಂದಿ?
ಬಿಟ್ರೆ ಘಾಟ್ ಆಗಂಗಿಲ್ಲ.
ಬಿಟ್ರ ಇನ್ನು ಮೊದಲ
ಕ್ಲೋಸರ ಬರ್ತಿತ್ತು ಅಲ್ಲೇ.
ಕ್ಲೋಸರ್ ಗಾಡಿನ ನಮ್ಮ ಊರಿಗೆ ಬರ್ತೈತೆ ತಿಳ್ಕೊಂಡು ಬಿಟ್ಟಿನ ಯಾರೇ. ಅದಕ್ಕೆ ಇರ್ಲಿ, ನಮ್ಮ ಜೀವಕ್ಕೆ ಇಟ್ಟೆಲ್ಲ ತ್ರಾಸಾದ್ರು ಬಂದು ನನ್ನ ತಾಯಿ ಸೇವೆ ಮಾಡೀನಿ.
ಹಾ, ಹಾ.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗ್ಯದ ಅಂದ್ರಿಪ್ಪ, ಸಣ್ಣದೊಂದು ಕ್ಯಾಲಿ ನಮ್ಮ ತಾಯಿ ಕೈಯಾಗ ಕೊಟ್ಟ ಮುಂದೆ ಮಂಗಳಾರತಿ ಆಡಿ ಬಿಡ್ತನು.
ಒಂದು ಕ್ಯಾಲಿ ಹಾಡಿ.
ಭಕ್ತಿ ಗೀತೆ ಕ್ಯಾಲಿ ಒಂದು ಅವನ ಕೈ ಕೊಡ್ತೇನ್ರಿಪ್ಪ. ನಮ್ಮದು ತಲೆ ನೂಸಲಾಯ್ತು ಹೇಳಿ.
ಅವನ ಬಗ್ಗೆ ಅದಕ್ಕ ತಂದದಿಲ್ಲ ಮತ್ತೆ.